ನಮ್ಮ ಲಕ್ಷ್ಮೀನಾರಾಯಣ್, ಗ್ಯಾರಂಟಿ ನ್ಯೂಸ್ನ ಲಕ್ಷ್ಮೀನಾರಾಯಣ್ ಅವರು ಬೆಳಗ್ಗೆ ನನಗೆ ಮಧ್ಯಾಹ್ನ ಫೋನ್ ಮಾಡಿ ಕೆಲವೊಂದು ವಿಚಾರಗಳನ್ನೆಲ್ಲ ಇಟ್ಟರು. ಈ ಪುಷ್ಪ ಟೂ ಅಂತಕ್ಕಂಥ ಚಿತ್ರ ಉಲ್ಲಂಘನೆ ಮಾಡ್ತಾ ಇದೆ. ಸೊ ಈ ಥರದ ಉಲ್ಲಂಘನೆ ಕಾನೂನು ಬಾಹಿರ. ಇದು ಕರ್ನಾಟಕದಾದ್ಯಂತ ಇದೇ ನಿಯಮವನ್ನು ಪಾಲನೆ ಮಾಡಬೇಕಾಗ್ತದೆ. ಇವತ್ತು ನಡೀತಾ ಇರ್ತಕ್ಕಂಥ ಚಿತ್ರಗಳು, ಪ್ರಾದೇಶಿಕ ಭಾಷೆಯ ಚಿತ್ರಗಳು ಏನಿದಾವಲ್ಲ, ಅದನ್ನು ಎತ್ತಂಗಡಿ ಮಾಡುವಂಥ ಕೆಲಸಗಳನ್ನ ಮಾಡ್ತಾರೆ. ನೀವು ಐಡೆಂಟಿಫೈ ಮಾಡಿಕೊಡಿ, ಅವರು ಮತ್ತು ಚಿತ್ರಮಂದಿರದ ವಿರುದ್ಧ ನಾವೇನು ಕ್ರಮ ತಗೋಬೇಕು ಅದನ್ನು ತಗೊಂತೀವಿ ಅಂತಕ್ಕಂಥದ್ದನ್ನ ಮೌಖಿಕವಾಗಿ ಹೇಳಿದ್ದಾರೆ.
ಈಗ ಪುಷ್ಪ ಸಿನಿಮಾ ಎಲ್ಲೆಡೆ ಸದ್ದು ಮಾಡ್ತಾ ಇದೆ. ಈಗ ರಿಲೀಸ್ಗೆ ಕೂಡ ರೆಡಿ ಆಗಿದೆ. ನಾಳೆ ಅಧಿಕೃತವಾಗಿ ಸಿನಿಮಾ ಥಿಯೇಟರ್ನಲ್ಲಿ ಕಾಣಬೇಕಾಗಿತ್ತು. ಆದರೆ ಈಗ ಇವತ್ತು ರಾತ್ರಿಯಿಂದಾನೇ ಸಿನಿಮಾಗಳು ತೆರೆ ಕಾಣೋದಕ್ಕೆ ಶುರು ಆಗ್ತವೆ. ಇದ್ರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ umesh banakar ಸರ್ ಇದ್ದಾರೆ. ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಈಗ ಏನು ಸಿನಿಮಾಗಳಿದಾವೆ, ಪುಷ್ಪ ಸಿನಿಮಾ ನಾಳೆ ತೆರೆ ಕಾಣಬೇಕಿತ್ತು, ಆದರೆ ಇವತ್ತು ಒಂಬತ್ತು ಗಂಟೆಯಿಂದಾನೇ ಎಲ್ಲ ಥಿಯೇಟರ್ಗಳು ತೆರೆ ಕಾಣೋದಕ್ಕೆ ಅವಕಾಶನ ಮಾಡಿಕೊಟ್ಟಿತ್ತು. ಇದ್ರ ಬಗ್ಗೆ ನೀವು ಒಂದು ಮನವಿ ಪತ್ರ ಕೂಡ ಬರ್ದಿದ್ರಿ ಪೊಲೀಸವ್ರಿಗೆ, ಏನ್ ಹೇಳ್ತೀರಾ ಸರ್?
ಮೇಡಮ್, ಮನವಿ ಪತ್ರವನ್ನು ನಾನು ಬರೀ ಪೊಲೀಸರು ಕಮಿಷನರ್ಗೆ ಅಷ್ಟೇ ಅಲ್ಲ, ಜಿಲ್ಲಾಧಿಕಾರಿಗಳಿಗೂ ಕೂಡ ಬರೆದಿದ್ದೆ. ಸೊ ಅದರಲ್ಲಿ ನಾವು ಮೆನ್ಷನ್ ಮಾಡಿದ್ದಿಷ್ಟೇ, ರಾಜ್ಯ ಸರ್ಕಾರ ಒಂದು ಚಲನಚಿತ್ರ ನೀತಿಯ ಅಡಿನಲ್ಲಿ ಸಂಜೆ ಬೆಳಗ್ಗೆ ಆರು ಗಂಟೆ ಒಳಗಡೆ ಯಾವುದೇ ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ಕಾಣೋ ಹಾಗಿಲ್ಲ. ಜೊತೆಯಲ್ಲಿ ರಾತ್ರಿ ಹತ್ತುವರೆಯ ಮೇಲೆ ಯಾವುದೇ ಚಿತ್ರಮಂದಿರದಲ್ಲಿ ಟಿಕೆಟ್ the ಟಿಕೆಟ್ಗಳನ್ನು ಇಶ್ಯೂ ಮಾಡೋ ಹಾಗಿಲ್ಲ. ಸೊ ಈ ಥರದ ಒಂದು ನಿಯಮವನ್ನು ಈ ಪುಷ್ಪ ಟೂ ಅಂತಕ್ಕಂಥ ಚಿತ್ರ ಉಲ್ಲಂಘನೆ ಮಾಡ್ತಾ ಇದೆ. ಸೊ ಈ ಥರದ ಉಲ್ಲಂಘನೆ ಕಾನೂನು ಬಾಹಿರ. ಸೊ ಇದು ಮುಂದಿನ ದಿನಗಳಲ್ಲಿ ತುಂಬ ಎಲ್ಲರಿಗೂ ತೊಂದರೆ ಆಗುತ್ತೆ ಅಂತಕ್ಕಂಥ ಒಂದು ಮನವಿಯನ್ನು ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ಕಮಿಷನರ್ ಅವ್ರಿಗೆ ಕೊಟ್ಟಿದ್ದೀವಿ ಮೇಡಮ್. ಸೊ ಅದರ ಆಧಾರದ ಮೇಲೆ ಮತ್ತು ಹಾಗೇನೇ ಎಲ್ಲ ಚಿತ್ರಮಂದಿರಗಳು ಅಂದರೆ ಮೂವತ್ತೇಳು ಚಿತ್ರಮಂದಿರಗಳನ್ನು ನಗರದಕ್ಕೆ ಸೀಮಿತವಾಗಿ ಮಾಡಿರ್ತಕ್ಕಂಥದ್ದು ಇದೆ. ಆದರೆ ಇದನ್ನು ಈಗ ನಾವು ಚೀಫ್ ಸೆಕ್ರೆಟರಿ ಸಾಹೇಬ್ ಮೇಡಮ್ ಅವ್ರ ಹತ್ರ ಮಾತಾಡೋಂಥ ಸಂದರ್ಭದಲ್ಲಿ ಇದು ಕರ್ನಾಟಕದಾದ್ಯಂತ ಇದೇ ನಿಯಮವನ್ನು ಪಾಲನೆ ಮಾಡಬೇಕಾಗ್ತದೆ. ಅಕಸ್ಮಾತ್ ಯಾರಾದರೂ ಇದರ ಉಲ್ಲಂಘನೆಯನ್ನು ಮಾಡಿದ್ದು ಗೊತ್ತಾದಲ್ಲಿ, ಕಂಡು ಬಂದಲ್ಲಿ ಅವರ ವಿರುದ್ಧ ನಾವು ಏನು ಕ್ರಮ ತಗೊಳ್ಳೋದಿದೆಯೋ ಆ ಕ್ರಮವನ್ನು ತಗೊತೀನಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ ಮೇಡಮ್. ಜೊತೆಯಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಿಗೂ ಕೂಡ ನಾನು ಮನವಿ ಮಾಡಿದ್ದೆ, ಬಿಳದಾಲೆ ಮೇಡಮ್ ಸಾಹೇಬ್ರಿಗೆ. ಸೊ ಅವರು ಕೂಡ ನೆಕ್ಸ್ಟ್ ವೀಕಲ್ಲಿ ಇದ್ರ ಬಗ್ಗೆ ಸರ್ಕಾರದ ಜೊತೆ ಚರ್ಚೆ ಮಾಡೋಣ ಅನ್ನೋ ಮಾತನ್ನ ಹೇಳಿದ್ದಾರೆ ಮೇಡಮ್.
ಸರ್, ಈಗ ಏನು ಪುಷ್ಪ ಸಿನಿಮಾ, ತೆಲುಗು ಸಿನಿಮಾ ಈಗ ತೆರೆ ಕಾಣ್ತಾ ಇದೆ ಅಂದ್ರೆ ಪರಭಾಷೆಗಳು ಎಲ್ಲಾ ಭಾಷೆಗಳಲ್ಲೂ ಬರ್ತಾ ಇದೆ. ಈಗ ಕನ್ನಡ ಸಿನಿಮಾಗಳಿಗೆ ಕೂಡ ಒಂದಷ್ಟು ಪ್ರಾಮುಖ್ಯತೆನೆ ಕೊಡಬೇಕು ಅಂತ ಹೇಳಿ, ಅಂದ್ರೆ ತೆಲುಗು ಸಿನಿಮಾಗೆ ಇಷ್ಟೆಲ್ಲ ಒಂದು ಇಂಪಾರ್ಟೆನ್ಸ್ನ ಕೊಡ್ತಾರೆ ಥಿಯೇಟ್ರಲ್ಲಿ, ನಾಳೆ ರಿಲೀಸ್ ಆಗ್ಬೇಕಾಗಿರುವಂತಹ ಸಿನಿಮಾನ ಇವತ್ತೇ ರಿಲೀಸ್ ಮಾಡ್ತಾ ಇದ್ದಾರೆ ಅಂದ್ರೆ ಕಂಪ್ಲೀಟ್ ಬಿಸ್ನೆಸ್ ಅನ್ನೋದು.
ಮೇಡಮ್, ಇಲ್ಲಿ ಅವರು ಬಿಸ್ನೆಸ್ ಮಾಡಿಕೊಳ್ಳಿಕ್ಕೆ ಯಾವುದೇ ರೀತಿಯಾದಂತಹ ನಿರ್ಬಂಧನೆಗಳನ್ನಾಗಲಿ ಇನ್ಯಾವುದೇ ಹೇಳಿಕೆಗಳನ್ನಾಗಲಿ ನಾವು ಕೊಡೋಂಗಿಲ್ಲ ಮೇಡಮ್. ಅದು ವ್ಯಾಪಾರ ವ್ಯವಹಾರ ಮಾಡಿಕೊಳ್ಳಿ, ಆದರೆ ಕಾನೂನು ಬಾಹಿರವಾಗಿ ಮಾಡ್ತಕ್ಕಂಥ ವ್ಯವಹಾರ ಏನಿದೆಯಲ್ಲ ಅದು ಅಕ್ರಮ.
ಅದು ಸಮಸ್ಯೆನೇ. ಆ ಒಂದು ನಿಟ್ಟಿನಲ್ಲಿ ನಾವು ಏನು ಮನವಿ ಮಾಡಿಕೊಂಡಿದ್ವಿ, ಆ ಮನವಿಗೆ ರಾಜ್ಯ ಸರ್ಕಾರನೂ ಕೂಡ ಸ್ಪಂದಿಸಿದೆ. ಈ ರಾಜ್ಯ ಸರ್ಕಾರ ಇದು ಒಂದೇ ವಿಚಾರದಲ್ಲ, ಭಾಳಷ್ಟು ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಂಡು ಬಂದಿದ್ದರು. ಸೊ ಅದನ್ನು ಅದರಲ್ಲೂ ಕೂಡ ಇದನ್ನು ಇದನ್ನು ಈ ರೀತಿ ಮಾಡಿದ್ದಾರೆ. ಆದರೆ ಒಂದು ಪ್ರಾಬ್ಲಮ್ ಏನು ಮೇಡಮ್ ಅಂದರೆ, ಈಗ ನಾಳೆ ಬಿಡುಗಡೆ ಆಗತಕ್ಕಂಥ ಚಿತ್ರಗಳನ್ನು ಇವತ್ತೇ ತಮ್ಮ ಚಿತ್ರಮಂದಿರಗಳಲ್ಲಿ ಇವರು ಪ್ರದರ್ಶನಗೊಳಿಸಿ, ಇವತ್ತು ನಡೀತಾ ಇರ್ತಕ್ಕಂಥ ಚಿತ್ರಗಳು, ಪ್ರಾದೇಶಿಕ ಭಾಷೆಯ ಚಿತ್ರಗಳು ಏನಿದಾವಲ್ಲ ಅದನ್ನು ಎತ್ತಂಗಡಿ ಮಾಡುವಂಥ ಕೆಲಸಗಳನ್ನ ಮಾಡ್ತಾರೆ. ಕೆಲವೊಂದು ಜಾಗದಲ್ಲಿ ಭೈರತಿ ರಣಗಲ್ ಅಂತಕ್ಕಂಥ ಶಿವಣ್ಣ ಅವರ ಸಿನಿಮಾ, ಗೀತಾ ಶಿವರಾಜ್ ಕುಮಾರ್ ಅವರ ಮೊಟ್ಟ ಮೊದಲ ಚೊಚ್ಚಲ ಚಿತ್ರ ಇದು, ಒಂದು ಅದ್ಭುತವಾಗಿ ರಾಜ್ಯದಾದ್ಯಂತ ಪ್ರಶ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಧೋರಣೆಗಳು ಏನು, ನಾನು ಪರಭಾಷೆ ಅಂತ ನಾನು ಅನ್ನಲ್ಲ, ಎಲ್ಲ ಚಿತ್ರಗಳೇನೆಂದರೆ, ಆದರೆ ನಿಯಮಾನುಸಾರ ಯಾರಾದರೂ ಬರಬೇಕಲ್ವಾ? ಆ ನಿಯಮವನ್ನು ಮೀರಿದಾಗ ಈ ರೀತಿ ಸರ್ಕಾರ ಒಂದು ದಿಟ್ಟ ಹೆಜ್ಜೆಯನ್ನು ತಗೊಳ್ಳೋದಾಗಲಿ ಅಥವಾ ಚಿತ್ರರಂಗ ಇದು ಮಾಡೋದಾಗಲಿ, ಅದು ಪ್ರತಿಭಟನೆ ಮಾಡೋದಾಗಲಿ, ಇದು ಸರ್ವೇ ಸಾಮಾನ್ಯ ಮೇಡಮ್.
ಸರ್, ನಮ್ಮ ಚಾನೆಲ್ನಲ್ಲಿ ನೋಡೋದ್ ಮೇಲೇನೆ ನೀವು ಈ ರೀತಿಯಾದಂತಹ ಜಿಲ್ಲಾಧಿಕಾರಿಗಳಿಗೆ ಲೆಟರ್ ಬರೆದ್ರಿ ಅಂತ ಕೂಡ ನೀವು ನಮ್ಮ ಹೇ- ಹೇಳ್ತಾ ಇದ್ರಿ ಅನ್ನೋದು.
ಇನ್ಫ್ಯಾಕ್ಟ್ ನನಗೆ ಮಾಧ್ಯಮದ ಭಾಳಷ್ಟು ಜನ ಸ್ನೇಹಿತರು ಫೋನ್ ಮಾಡಿದ್ದರು. ನಮ್ಮ ಲಕ್ಷ್ಮೀನಾರಾಯಣ್, ಗ್ಯಾರಂಟಿ ನ್ಯೂಸ್ನ ಲಕ್ಷ್ಮೀನಾರಾಯಣ ಅವರು ಬೆಳಗ್ಗೆ ನನಗೆ ಫೋ ಮಧ್ಯಾಹ್ನ ಫೋನ್ ಮಾಡಿ ಕೆಲವೊಂದು ವಿಚಾರಗಳನ್ನೆಲ್ಲ ಇಟ್ಟರು. ನಮ್ಮ ಪ್ರದರ್ಶಕರ ಸಂಘದ ಅಧ್ಯಕ್ಷರು ಮತ್ತು ಭಾಳಷ್ಟು ಜನ ಜನಗಳ ಜೊತೆಯಲ್ಲಿ ನಾನು ಚರ್ಚೆ ಮಾಡಿ ಏನು ಮಾಡ್ಬೋದು, ಏನು ಸಾಧಕ ಬಾಧಕಗಳು ಏನು ಅಂತ. ಬಟ್ ಭಾಳಷ್ಟು ಜನ ನಿರ್ಮಾಪಕರುಗಳು ಏನು ಇವತ್ತು ಸಂತ್ರಸ್ತರಿದ್ದರು, ಯಾಕಂದರೆ ಇವತ್ತು ನಾಳೆ ಬೆಳಗ್ಗೆ ಏಳು ಎಂಟು ಸಿನಿಮಾಗಳು ಮೇಡಮ್ ಅವೆಲ್ಲ ರಿಲೀಸ್ ಆಗೋ ಹಂಚಿನಲ್ಲಿದ್ದವು. ಸೊ ಏನಾಯಿತು, ಇದು ಇದು ಬರ್ತಾ ಇದೆ ಅಂತ ಒಂದು ಕಾರಣಕ್ಕೆ ಆ ಚಿತ್ರಗಳೆಲ್ಲ ಮುಂದೂಡೋ ಮುಂದೆ ಮುಂದೆ ಹಾಕ್ಕೊಂಡ್ರು. ಸೊ ಏನಾಗ್ತದೆ, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿದಂಥ ಸಂದರ್ಭದಲ್ಲಿ ಇಷ್ಟೆಲ್ಲ ಮುಂದೆ ಆಗೋದು ಮಾಡೋದು ಮಾಡಿದಾಗ ಅವ್ರಿಗೆ ಇಂಟ್ರೆಸ್ಟ್ಗಳು ಇನ್ನೊಂದು ಇನ್ನೊಂದು, ಆಮೇಲೆ ಅಥವಾ ಅವರ ಧಾರ್ಮಿಕ ಭಾವನೆಗಳಿಗೆ ಯಾರೋ ಹೇಳಿರ್ತಾರೆ ಇಂಥ ಡೇಟಲ್ಲಿ ಸಿನಿಮಾನ ಬಿಡುಗಡೆ ಮಾಡಿ ಅವಾಗ ನಿಮ್ಮ ಚಿತ್ರ ಯಶಸ್ವಿ ಕಾಣುತ್ತೆ ಅಂಥೇಳಿ, ಆ ಥರದ ಒಂದಷ್ಟು ನಿರ್ಮಾಪಕರುಗಳು ಕೂಡ ನನಗೆ ಫೋನ್ ಮಾಡಿ ಕೆಲವರೆಲ್ಲ ಮನವಿ ಮಾಡಿಕೊಂಡ್ರು ಮೇಡಮ್. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಕಾರ್ಯಪ್ರವೃತ್ತನಾಗಿ ನಮ್ಮ ಎಲ್ಲ ನಿರ್ಮಾಪಕರ ಸಂಘದ ಪದಾಧಿಕಾರಿಗಳು ಎಲ್ಲರೂ ಕೂತ್ಕೊಂಡು ಇವತ್ತು ಮಾತಾಡಿ ಒಂದು ತೀರ್ಮಾನಕ್ಕೆ ಬಂದು ಕಾಗದವನ್ನು ಕಳಿಸಿದೆ.
ಸರ್, ಈ ಹಿಂದೆ ಪ್ರೆಸ್ ಮೀಟ್ಗಳಾದಾಗ ಸಾರಾ ಗೋವಿಂದ್ ಅವರು ಕೂಡ ಹೇಳಿರ್ತಾರೆ, ಅಂದ್ರೆ ಥಿಯೇಟರ್ನಲ್ಲಿ ಸಿನಿಮಾ ನೋಡೋದಕ್ಕೆ ಮಿನಿಮಮ್ ಅಂದ್ರೆ ಇನ್ನೂರು ಇನ್ನೂರೈವತ್ತು ರೂಪಾಯಿ ಮೇಲೆ ಜಾಸ್ತಿ ಇತ್ತು ಅಂದ್ರೆ ನಾವು ಥಿಯೇಟರ್ ಹತ್ರನೇ ಹೋಗಿ ಜಗಳ ಮಾಡ್ತೀವಿ, ನಾವು ಅದು ಸಿನಿಮಾನ ನಿಲ್ಲಿಸ್ತೀವಿ ಅಂತ ಹೇಳಿ. ಇವತ್ತು ಪುಷ್ಪ ಸಿನಿಮಾ ಟಿಕೆಟ್ಸ್ ನೋಡೋದಾದ್ರೆ ಎರಡು ಸಾವಿರ, ಒಂದು ಸಾವಿರ, ಒಂದೂವರೆ ಸಾವಿರ. ಈ ಇದಕ್ಕೆ ಏನ್ ಹೇಳ್ತೀರಾ ಸರ್ ನೀವು? ನಿರ್ಮಾಪಕರ ಸಂಘದ ಅಧ್ಯಕ್ಷರಾಗಿ ಏನ್ ಹೇಳ್ತೀರಾ ಅದಕ್ಕೆ?
ಮೇಡಮ್, ಸಾರಾ ಗೋವಿಂದ್ ಅವರು ಇವತ್ತಿನಿಂದ ಅಲ್ಲ, ಚಿತ್ರರಂಗದ ಯಾವುದೇ ಸಮಸ್ಯೆಗಳು ಬಂದಾಗಲೂ ಕೂಡ ಅವರ ಹೋರಾಟವನ್ನು ಅವರು ಯಾವತ್ತೂ ನಿಲ್ಲಿಸಿಲ್ಲ.
ಇವತ್ತು ಅವ್ರಿಗೆ ಈಗ ಮೂವತ್ತನೇ ತಾರೀಕು ಅವ್ರದ್ದು ಅಭಿನಂದನಾ ಸಮಾರಂಭ ಇಟ್ಕೊಂಡಿರೋದ್ರಿಂದ ಆ ವಿಚಾರದಲ್ಲಿ ಅವರು ರಾಜ್ಯದಾದ್ಯಂತ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಸೊ ಹೀಗಾಗಿ ಅದರಿಂದ ಅವ್ರಿಗಿದಲ್ಲ, ಬಟ್ ಅವರು ಆ ನಿಲುವಿಗೆ ಬದ್ಧರಾಗಿದ್ದಾರೆ. ನಾನು ಕೂಡ ಇವತ್ತು ಕಾಗದದಲ್ಲಿ ಅದನ್ನೆಲ್ಲ ಮೆನ್ಷನ್ ಮಾಡಿದ್ದೀನಿ. ನಾನು ನಿಮ್ಮ ಚಾನಲ್ಗೂ ಕೂಡ ನಾನು ಇದನ್ನು ಕಳಿಸಿದ್ದೀನಿ, ಕಾಗದವನ್ನು ಕಳಿಸಿದ್ದೀನಿ. ನಾನು ಪೊಲೀಸ್ ಕಮಿಷನರ್ ಅವ್ರಿಗಾಗ್ಬೋದು ಅಥವಾ ನಮ್ಮ ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು, ನಾನು ಕೇಳ್ಕೊಂಡಿರೋದ್ರಲ್ಲಿ ಆ ಇನ್ ಐನೂರು, ಒಂದು ಸಾವಿರ, ಒಂದೂವರೆ ಸಾವಿರ ಈ ಥರ ಈ ಹಂತದಲ್ಲಿ ಕೆಲವು ಅಂದರೆ ಅವ್ರಿಗೆ ಬೇಕಾಬಿಟ್ಟು ಮನಸ್ಸೋ ಇಚ್ಛೆ ಹೇಗೆ ಬೇಕೋ ಹಾಗೆ ದರಗಳನ್ನು ಹೆಚ್ಚಿಸಿರೋದಿದೆಯಲ್ಲ, ಅದು ಕೂಡ ರಾಂಗು. ಆದರೆ ರಾಜ್ಯ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಒಂದು ಕೃತಜ್ಞತೆ ಸಲ್ಲಿಸಲೇಬೇಕು ಮೇಡಮ್. ಯಾಕೆ ಅಂದರೆ ಹದಿನೇಳು ಹದಿನಾರರಲ್ಲಿ ಇದೇ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರಿದ್ದಾಗ ಅವರು ಒಂದು ಆದೇಶವನ್ನು ಹೊರಡಿಸ್ತಾರೆ. ಈ ಟಿಕೆಟ್ ದರಗಳನ್ನು ನಿಗದಿತ ಟಿಕೆಟ್ ದರಗಳಿರಬೇಕು, ಯಾವುದೇ ಕಾರಣಕ್ಕೂ ಮನಸ್ಸೋ ಇಚ್ಛೆ ನೀವು ಚ ದರಗಳನ್ನು ಏರಿಸೋ ಹಾಗಿಲ್ಲ ಅಂಥೇಳಿ. ಅವರ ಆದೇಶ ಒಂದು ಸಣ್ಣ ಅಚಾತುರ್ಯ ಆಗಿರುತ್ತೆ. ಇದು ಇಲಾಖಾವಾರು ಇದರಲ್ಲಿ ಏನೋ ಸ್ವಲ್ಪ ಬದಲಾವಣೆ ಆಗಿ ಈ ಎಲ್ಲ ಕೆಲವು ಪ್ರದರ್ಶಕರು, ಎಲ್ಲ ಪ್ರದರ್ಶಕರಲ್ಲ, ನಮ್ಮ ಕೆಲವು ಪ್ರದರ್ಶಕರು ಆ ಕಾನೂನು ಮೊರೆ ಹೋಗ್ತಾರೆ. ಕಾನೂನು ಮೊರೆ ಹೋದಂಥ ಸಂದರ್ಭದಲ್ಲಿ ಅದು ನೆನೆಗುದಿಗೆ ಬೀಳುತ್ತೆ. ಇವತ್ತು ಏನು ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಸರ್ಕಾರ ಆಗಲಿ ತಗೊಂಡಿರ್ತಕ್ಕಂಥ ತೀರ್ಮಾನ ಇದು ಕರ್ನಾಟಕದಾದ್ಯಂತ ಅನ್ನೋದನ್ನು, ಇದು ಬರೀ ಬೆಂಗಳೂರು ಅಷ್ಟಕ್ಕೆ ಸೀಮಿತವಾಗಿಲ್ಲ, ಇಡೀ ಕರ್ನಾಟಕಕ್ಕೆ ಸೀಮಿತವಾಗಿದೆ ಅಂತಕ್ಕಂಥದ್ದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ನಾನೀಗ ನಮ್ಮ ಅಧಿಕಾರಿಗಳ ಜೊತೆಲಿ ಮಾತಾಡಿದಾಗ ಇಲ್ಲ, ಅದು ಎಂಟೈರ್ ಕರ್ನಾಟಕಕ್ಕೆ ಕನೆಕ್ಟ್ ಆಗಂಗೆ ಏನು ಬೇಕೋ ಅದನ್ನು ಆದೇಶ ಹೊರಡಿಸ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಸಾರಾ ಗೋವಿಂದ್ ಅವರು ಅವರ ನಿಲುವಿಗೆ ಇವತ್ತಿಗೂ ಕೂಡ ಈಗಲೂ ಕೂಡ ಬದ್ಧರಾಗಿದ್ದಾರೆ.
ಸರ್, ಈಗಾಗಲೇ ಆದೇಶ ಹೊರಡಿಸಿದ್ದಾರೆ ಅಂತ ನೀವು ಹೇಳ್ತಾ ಇದ್ರಿ. ಅಂದ್ರೆ ನೀವೇನು ಮನವಿ ಪತ್ರ ಬರ್ದಿದ್ರಿ ಜಿಲ್ಲಾಧಿಕಾರಿಗಳಿಗೆ ಹಾಗೆ ಪೊಲೀಸ್ ಅವ್ರಿಗೆ. ಈಗ ಚಿತ್ರ ಅಂದ್ರೆ ಏನ್ ಈ ಆಕ್ಟ್ ಇದೆ, ಅಂದ್ರೆ ಸಿನಿಮಾಟೋಗ್ರಫಿ ಆಕ್ಟ್ ಇದೆ, ಇದನ್ನ ಎಲ್ಲಾ ಥಿಯೇಟರ್ ಮಾಲೀಕರು ಕೂಡ ಅದನ್ನ ಗಮನದಲ್ಲಿ ಇಟ್ಕೋಬೇಕು ಅನ್ನೋದನ್ನ ಕೂಡ
ಪರಿಪಾಲಿಸಲೇಬೇಕು. ಇದು ಯಾವುದೇ ಒಂದು ಮಲ್ಟಿಪ್ಲೆಕ್ಸ್ಗೆ ಅಥವಾ ಸಿಂಗಲ್ ಥಿಯೇಟ್ರಿಗೆ ಅಥವಾ ಇಂಥ ಒಂದು ಪ್ರಾಂತ್ಯಕ್ಕೆ ಅಂತ ಸೀಮಿತವಾಗಿಲ್ಲ ಮೇಡಮ್. ಕರ್ನಾಟಕದಾದ್ಯಂತ ಇರ್ತಕ್ಕಂತಹ ಚಿತ್ರಮಂದಿರಗಳಿಗೆ ಏಕರೀತಿಯ ನಿಯಮವನ್ನು ಜಾರಿಗೊಳಿಸಿದ್ದಾರೆ. ಆ ನಿಯಮವನ್ನು ಪ್ರತಿಯೊಬ್ಬರು ಪಾಲಿಸಬೇಕಾದ್ದು ಅವರ ಆ ಜನ್ಮ ಸಿದ್ಧ ಹಕ್ಕು. ಅಕಸ್ಮಾತ್ ಏನಾನ ನಿಯಮ ಉಲ್ಲಂಘನೆ ಆದಲ್ಲಿ ನನಗೀಗ ನನಗೆ ಅಧಿಕಾರಿಗಳೆಲ್ಲ ಹೇಳಿದ್ದಾರೆ, ನೀವು ಇಂಥವ್ರು ಅಂತ ಹೇಳಿ ನನಗೆ ನೀವು ಐಡೆಂಟಿಫೈ ಮಾಡಿಕೊಡಿ, ಅವರು ಮತ್ತು ಚಿತ್ರಮಂದಿರದ ವಿರುದ್ಧ ನಾವೇನು ಕ್ರಮ ತಗೋಬೇಕು ಅದನ್ನು ತೊಗೊತೀವಿ ಅಂತಕ್ಕಂಥದ್ದನ್ನು ಮೌಖಿಕವಾಗಿ ಹೇಳಿದ್ದಾರೆ. ಪ್ರಾಯಶಃ ಇವತ್ತು ರಾತ್ರಿ ಅದ್ರದ್ದು ಆದೇಶನೂ ಕೂಡ ಹೊರಟ ಹೊರಗಡೆ ಬರುತ್ತೆ ಮೇಡಮ್.
Thank you sir. ನೋಡಿದ್ರಲ್ಲ, ಇದಾಗಿತ್ತು umesh banakar ಅವರ ಮಾತು. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಪವನ್ ಕುಮಾರ್ ಜೊತೆ ಚಂದನ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.